Let's see focus. ಗೆಲ್ಬೇಕು ಅಂದ್ರೆ Focus ಬೇಕು. ಮಹೇಶ್ ಮಸಾಲ್ ಸರ್ ಅವ್ರದ್ದು ವಿಸ್ತಾರ್ ಜಿಂದಗಿ ಅಂತ ಒಂದು ಕೋರ್ಸ್ ಇದೆ, ಒಂದು ಆಪ್ ಇದೆ, ವೆಬ್ಸೈಟ್ ಇದೆ, ಆಪ್ ಇದೆ. ಅದರೊಳಗೆ Focus ಅಂತ ಒಂದು ಕೋರ್ಸ್. ನಮ್ಗೆ ಆಶ್ಚರ್ಯ, Focus ಅಂತ ಒಂದು ಕೋರ್ಸ್ ಮಾಡಿ ಕಲ್ಸ್ಕೊಡ್ಬೋದಾ ಅಂತ. ಸಾವಿರಾರು ಹುಡುಗರು ಅದರಿಂದ ಯೂಸ್ ಮಾಡ್ಕೊಂಡು ಇವತ್ತು ಜೀವನದಲ್ಲಿ ಯಶಸ್ಸು ಗಳಿಸ್ತಾ ಇದ್ದಾರೆ. ನೀವು ಕೂಡ ವಿಸ್ತಾರ್ ಜಿಂದಗಿ ಆಪ್ ಡೌನ್ಲೋಡ್ ಮಾಡಿ Focus ಕೋರ್ಸ್ ಜಾಯಿನ್ ಆದ್ರಿ ಅಂದ್ರೆ Focus ಇಂಪ್ರೂವ್ ಆಗತ್ತೆ. What is focus? Simple, ನನ್ನ ಭಾಷೆಯಲ್ಲಿ ಹೇಳೋದಾದ್ರೆ, ನಾವೆಲ್ಲ ಕ್ರಿಕೆಟ್ ನೋಡಿ ರಿಸಲ್ಟ್ ಬರೋದು 5ನೇ ದಿವಸಕ್ಕೆ. That is test cricket ಅಂತ ಕರಿತಿದ್ವಿ ನಾವೆಲ್ಲ ಸಣ್ಣವರಿದ್ದಾಗ. 1, 2, 3, 4, 5 ದಿನ ಮ್ಯಾಚ್ ನಡೆದು ಲಾಸ್ಟ್ ದಿನ ಗೆದ್ರ ಸೋತ್ರ ಅಂತ ನೋಡಿದ್ರೆ ಡ್ರಾ ಆಯ್ತು ಅಂದ್ಬಿಡೋರು, ಸಮ ಆಯ್ತು ಅಂತ. ಇವಾಗ ನಡೀತಾ ಇದೆ ಬೆಂಗಳೂರಲ್ಲಿ, ಇಂಗ್ಲೆಂಡ್ ಅಲ್ಲಿ ಟೆಸ್ಟ್ ಮ್ಯಾಚ್ ಅಂತ ಕರಿತೀವಿ. ಅದಾದ್ಮೇಲೆ ಒನ್ ಡೇ ಮ್ಯಾಚ್ ಬಂತು, ಒಂದ್ ದಿನಕ್ಕೆ ಮುಗಿಯಕ್ ಸ್ಟಾರ್ಟ್ ಆಯ್ತು. ಈಗ 20-20 ಮ್ಯಾಚ್ ಬಂದಿದೆ, 7:30 ಸ್ಟಾರ್ಟ್, 10:30 ಕ್ಲೋಸ್. ಅಂದ್ರೆ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ. ಲುಕ್ there, ನಾವು ಪಿಕ್ಚರ್ ನೋಡ್ತಾ ಇದ್ವಿ 2000 ಇಸ್ವಿನಲ್ಲಿ, ನಾವೆಲ್ಲ ಡಿಗ್ರಿ ಇದ್ದಾಗ ಲಗಾನ್ ಅಂತ ಪಿಕ್ಚರ್ ನೋಡಿದ್ವಿ. That movie 2 ಗಂಟೆ 33 ನಿಮಿಷ, ಹತ್ತತ್ರ 4 ಗಂಟೆ ಟಾಕೀಸ್ ಅಲ್ಲಿ ಕುತ್ಕೊಂಡು ನೋಡಿ ಅಬ್ಬಾ ಎಷ್ಟ್ ಚೆನ್ನಾಗಿದೆಯಲ್ಲ ಅಂತ ಎದ್ದು ಬಂದ್ ಮಜಾ ತಗೋತಾ ಇದ್ವಿ. ನೀವಿವತ್ತು ಫಿಲಂ ಟಾಕೀಸ್ಗೆ ಹೋಗ್ತಾ ಇಲ್ಲ, ಯಾಕಂದ್ರೆ 3 ಗಂಟೆ ಕೂರಷ್ಟು ಅಟೆನ್ಷನ್ ಇಲ್ಲ ನಿಮಗೆ. ನಿಮಗೆ ಮಜಾ ಎಷ್ಟ್ ಸೆಕೆಂಡ್ ಅಲ್ಲಿ ಬರ್ಬೇಕು? 20 ಸೆಕೆಂಡ್ ಅಲ್ಲಿ ಬರ್ಬೇಕು. ಆ ಕಡೆ ಚಿತ್ರ ಇದೆಯಲ್ಲ, ಗೊತ್ತು ನಿಮಗೆ, ಏನದು? ಜೋರಾಗಿ ಹೇಳ್ರಿ ನೋಡೋಣ. ಅನನ್ನ ಪಾತಿಯೇ, ಹಾ ಅದೇ ಅದು. 23 ಸೆಕೆಂಡ್ ಅಲ್ಲಿ ಮಜಾ ತಗೊಂಡ್ಬಿಡ್ತೀರಾ. ಅಂದ್ರೆ ಅಟೆನ್ಷನ್ ಸ್ಪ್ಯಾನ್ ಕಡಿಮೆ ಆಗ್ತಾ ಇದೆ. ಸಕ್ಸಸ್ ಅನ್ನೋದು ಶಾರ್ಟ್ ಟೈಮಿಗಂತೂ ಬರಲ್ಲ. ವಿರಾಟ್ ಕೊಹ್ಲಿ 10 ವರ್ಷ ಎಫರ್ಟ್ ನಂತರ ನ್ಯಾಷನಲ್ ಪ್ಲೇಯರ್ ಆಗಿದ್ದು, ವೈಭವ್ ಸೂರ್ಯವಂಶಿ 7 ವರ್ಷ ಎಫರ್ಟ್ ನಂತರ ವೈಭವ್ ಸೂರ್ಯವಂಶಿ ಆಗಿದ್ದು. ಪುಷ್ಪ ಅನ್ನೋ ಪಿಕ್ಚರ್ 1600 ಕೋಟಿ ದುಡಿಯುತ್ತೆ ಅಂದ್ರೆ 3 ವರ್ಷ ತಗೊಂಡಿದ್ದಾರೆ ಅದ್ ಮಾಡಕ್ಕೆ. KGF ಅನ್ನೋ ಪಿಕ್ಚರ್ 1800 ಕೋಟಿ ದುಡಿಯುತ್ತೆ ಅಂದ್ರೆ 3 ವರ್ಷ ತಗೊಂಡಿದ್ದಾರೆ ಅದನ್ನ ಮಾಡೋದಕ್ಕೆ. ಈಗ ರಾಮಾಯಣ ಅಂತ ಒಂದು ಫಿಲಂ ಬರುತ್ತೆ ಮುಂದಿನ ವರ್ಷ, 4 ವರ್ಷದಿಂದ ಪ್ರಿಪೇರ್ ಮಾಡ್ತಾ ಇದ್ದಾರೆ. ಹೆಚ್ಚು ದೀರ್ಘಕಾಲ ಎಫರ್ಟ್ ಹಾಕಿದ್ರೆ ಹೆಚ್ಚು ದೊಡ್ಡ ಸಕ್ಸಸ್ ಬರತ್ತೆ. 23 ಸೆಕೆಂಡ್ ಎಫರ್ಟ್ ಹಾಕಿದ್ರೆ ಅನನ್ನ ಪಾತಿಯೇ ಮಾತ್ರ ಬರುತ್ತೆ. ಲಾಂಗ್ ಟರ್ಮ್ ಎಫರ್ಟ್ ಹಾಕಿದ್ರೆ ಮಾತ್ರ you can get the success. ಅದಕ್ಕೆ ರೀಲ್ಸ್ ನೋಡ್ಬೇಡ್ರಿ ಅನ್ನೋದನ್ನ ನಿಮಗೆ ಸುಮ್ಮನೆ ಹೇಳ್ತಾ ಇಲ್ಲ. ರೀಲ್ಸ್ ನೀವು ನೋಡ್ತಿರಲ್ಲ, 1 ಗಂಟೆ ರೀಲ್ಸ್ ನೋಡಿದಾಗ ಹೆಚ್ಚು ಕಡಿಮೆ ನೀವು 150 ರೀಲ್ಸ್ ನೋಡಿರ್ತೀರ, 150. ಅದಾದ್ಮೇಲೆ ನನ್ನ ಹತ್ರ ಬರ್ರಿ ನೀವು, 150 ರೀಲ್ಸ್ ಅಲ್ಲಿ 10 ರೀಲ್ಸ್ ವಿಚಾರ ಏನಾದ್ರು ಇದೆಯಾ ಕೇಳಿದ್ರೆ ಹೇಳ್ತೀರಾ ಅಂದ್ರೆ ಹೇಳಕ್ಕಾಗಲ್ಲ. ಅದೇ 1 ಗಂಟೆ ಒಂದ್ ಪಿಕ್ಚರ್ ನೋಡೋಣ, ಒಂದ್ ಪಿಕ್ಚರ್ ಅಲ್ಲಿ ಕಾಂತಾರದಲ್ಲಿ ಏನಾಯ್ತು ಅಂದ್ರೆ ಸೀನ್ ಬೈ ಸೀನ್ ಹೇಳ್ತಾ ಬರ್ತೀವಿ. ಅದಕ್ಕೆ ಒಂದೇ ವಿಷಯದ ಮೇಲೆ ಲಾಂಗ್ ಟರ್ಮ್ ಅಲ್ಲಿ ಎಫರ್ಟ್ ಹಾಕೋದ್ರಿಂದ definitely you got the success. 100 ವಿಷಯದ ಮೇಲೆ 100 ನಿಮಿಷ ಟೈಮ್ ಸ್ಪೆಂಡ್ ಮಾಡಿದ್ರೆ ಯಾವ ಸಕ್ಸಸ್ ಬರಲ್ಲ. ಬ್ರೂಸ್ಲಿ ಹೇಳ್ತಾರೆ, ನಾನು ಕಿಕ್ ಪ್ರಾಕ್ಟೀಸ್ ಮಾಡ್ತೀನಿ, ಕಿಕ್ ಇಲ್ಲಿ ಹೊಡಿತಿರ್ತಾರೆ ಅವರು. ಕಿಕ್ ಪ್ರಾಕ್ಟೀಸ್ ಮಾಡೋದನ್ನ ಒಂದೇ ಕಿಕ್ ಅನ್ನ ನಾನು 70 ಸಾರಿ ಪ್ರಾಕ್ಟೀಸ್ ಮಾಡ್ತೀನಿ. 70 ಟೈಪ್ ಕಿಕ್ ಅಲ್ಲ. ನೀವೇನ್ ಮಾಡ್ತಿದ್ದೀರಿ? 70 ಟೈಪ್ ವಿಡಿಯೋ ನೋಡ್ತಾ ಕುತ್ಕೊಂಡಿದ್ದೀರಾ. That's not good. ಒಂದೇ ಟೈಪ್ ವಿಡಿಯೋ 70 ನಿಮಿಷ ನೋಡ್ಬೇಕು. ಅನನ್ನ ಪಾತಿಯನ್ನೇ 70 ಸರಿ ನೋಡ್ರಿ, ನಾನು ಒಪ್ಕೋತೀನಿ. ಬಟ್ ನೀವ್ ಹಂಗಲ್ಲ, ಅನನ್ನ ಪಾತಿಯ ಮುಗ್ದಿಗೆ ಮತ್ತೆ ಬೇರೆ. ಓಕೆ, ಹಿತ್ತಿಲಕ್ಕ ಕರಿಬೇಡ ಮಾವ, ನೆಕ್ಸ್ಟ್ ಹಿಂಗೆ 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 ಹೋಗ್ತಾ ಇರ್ತದೆ. ಆಮೇಲೆ ಬ್ಯಾಂಗಲ್ ಬಂಗಾರಿ, ಈಗ ಹೊಸಬ್ರು ಬಂದ್ಯಾಳ ಈಗ. ಓಕೆ, ಹಿಂಗೆ ಚೇಂಜ್, this changes ಒಪ್ಕೊಳಕ್ ರೆಡಿ ಇಲ್ಲ. ಒಂದ್ ವಿಷಯದ ಮೇಲೆ ಲಾಂಗ್ ಎಫರ್ಟ್ ಹಾಕ್ಬೇಕಾಗತ್ತೆ. Let's see, ದೃಢ ಚಿಂತನೆ, ನಿರಂತರ ಪರಿಶ್ರಮದಿಂದ ಯಾರಿಗೂ ಸೋಲ್ ಬರಲ್ಲ. 100% ಗೆಲ್ತೀರಾ.